Hi friends, welcome back to my channel. ಇವತ್ತು ಭಾನುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಎದ್ದು ಇವಾಗ ಪಾತ್ರೆ ಎಲ್ಲ ತೊಳೆದೆ. ನೆನ್ನೆ ನೈಟ್ ತೊಳೆದಿರಲಿಲ್ಲ, ಯಾಕೋ ಸ್ವಲ್ಪ ತಲೆನೋವ್ತಿತ್ತು, ಹಾಗಾಗಿ ನೆನ್ನೆ ನೈಟ್ ಪಾತ್ರೆ ಏನು ತೊಳೆದಿರಲಿಲ್ಲ. ಇವಾಗ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇನ್ನು ಏನು ಕೆಲಸನೂ ಆಗಿಲ್ಲ, ಇನ್ನು ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಅಡುಗೆ ಮಾಡಬೇಕು, ಇನ್ನು ಬೇಜಾನ್ ಕೆಲಸಗಳಿದ್ದಾವೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ಬೆಳಗ್ಗೆ ಇನ್ನೂ ಏನು ಕೆಲಸನೂ ಮುಗ್ದಿರಲಿಲ್ಲ. ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಡಿದ್ದೆ ಅಷ್ಟು. ಕಿಚನ್ ಕ್ಲೀನ್ ಮಾಡಿಕೊಂಡು ಇವಾಗ ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು ಆಲ್ರೆಡಿ 10:30 11 ಗಂಟೆ ಆಗಿತ್ತು ಅನಿಸುತ್ತೆ. ಇವಾಗ ಟಿಫನ್ ಮಾಡ್ಕೊಂಡು ಕುತ್ಕೊಂತಂದರೆ ತಿರ್ಗಾ ಅಡುಗೆನೂ ಸಹ ಮಾಡಬೇಕಿತ್ತು. ಯಾಕಂದರೆ ನಮ್ಮ ಮಾವ ಬರ್ತಿದ್ರು ಊರಿಂದ, ಅದಕ್ಕೋಸ್ಕರ ಟಿಫನ್ ಅವ್ರಿಗೆ ಮಧ್ಯಾಹ್ನ ಎಲ್ಲ ಟಿಫನ್ ತಿನ್ನಬೇಕು ಅಂದರೆ ಅಷ್ಟು ಇಷ್ಟ ಆಗಲ್ಲ. ಮುದ್ದೆ ಅವ್ರಿಗೆ ಎನಿ ಟೈಮ್ ಮುದ್ದೆ ಇರಲೇಬೇಕು, ಅದಕ್ಕೋಸ್ಕರ ಮುದ್ದೆ ಮಾಡಬೇಕಿತ್ತು. ಅದಕ್ಕೆ ಇವಾಗ ಅಡುಗೆನೇ ಮಾಡಿಬಿಡೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಇವಾಗ ಅಡುಗೆನ ಮಾಡ್ತಿದ್ದೀನಿ. ಮೊಳಕೆ ಕಟ್ಟಿದ ಕಾಳಿತ್ತು, ಅದಕ್ಕೆ ಅದನ್ನು ಹುಳಿ ಸಾಂಬಾರು, ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಸೈಡು ನನ್ನ ಹಸ್ಬೆಂಡ್ಗೆ ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಮ್ಯಾಗಿನ ಮಾಡ್ತಾಯಿದ್ದೀನಿ. ಯಾಕಂದರೆ ಲೇಟಾಗಿ ಹೋಗಿತ್ತಲ್ಲ, ಅದಕ್ಕೋಸ್ಕರ ಇವಾಗ ಮ್ಯಾಗಿನ ಮಾಡಿಕೊಡ್ತಿದ್ದೀನಿ. ಈ ಸೈಡು ಮೊಳಕೆ ಕಾಳು ಸಾಂಬಾರಿಗೆ ಎಲ್ಲ ಮಸಾಲೆ ರುಬ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನ್ ವೆಜ್ ಮಾಡಬೇಕಿತ್ತು, ಸಂಡೇ ಸ್ಪೆಷಲ್ ಮಾಡಬೇಕಿತ್ತು. ಆದರೆ ನಮ್ಮ ಮಾವ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀನಿ, ನಾನ್ ವೆಜ್ ಏನೂ ಮಾಡಬೇಡಿ ಅಂತ ಫಸ್ಟ್ ಹೇಳಿದರು. ಅದಕ್ಕೋಸ್ಕರ ನಾನ್ ವೆಜ್ ಏನೂ ಮಾಡಲಿಲ್ಲ. ಇಲ್ಲಾಂದರೆ ಯೂಶ್ವಲಿ ಅವರೇ ತಂದುಬಿಡ್ತಾರೆ ಊರಿಂದ ನಾಟಿ ಕೋಳಿ, ಇಲ್ಲಾಂದರೆ ಫಿಶ್ಶು. ನನ್ನ ಮಗ ಏನು ಕೇಳಿರ್ತಾನೋ ಅದನ್ನು ತೊಗೊಂಬರ್ತಾರೆ. ಇವತ್ತು ಅವರು ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದ್ರಿಂದ ಏನು ತೊಗೊಂಬಂದಿರಲಿಲ್ಲ, ನಾವು ಇಲ್ಲಿ ಸಹ ಏನೂ ಮಾಡಿರಲಿಲ್ಲ. ಅವ್ರು ಹೋದ್ಮೇಲೆ ಬೇಕಾದರೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಸಿಂಪಲಾಗಿ ವೆಜ್ ಅಡುಗೆನ ಮಾಡ್ತಾಯಿದ್ದೀನಿ. ಅವ್ರಿಗೆ ಮುದ್ದೆ ಬೇಕೇ ಬೇಕು, ಅದಕ್ಕೋಸ್ಕರ ಸಾಂಬಾರು ಮಾಡಿಬಿಡ್ತು ಅಂದರೆ ಈಸಿ ಆಗುತ್ತೆ, ಮುದ್ದೆ ಮಾಡ್ಕೋಬೋದು ಅಂದ್ಬಿಟ್ಟು ಇವಾಗ ಮಾಡ್ತಿದ್ದೀನಿ. ಅವ್ರು ಆವಾಗಿನ ಫೋನ್ ಮಾಡಿದರು ಬರ್ತಾಯಿದ್ದೀನಿ ಅಂತ. ಅವ್ರು ಬರೋಷ್ಟ್ರಲ್ಲಿ ಸಾಂಬಾರು ರೈಸು ಮಾಡಿಟ್ಬಿಡ್ತು ಅಂದರೆ ಅವ್ರು ಬಂದಾಗ ಬಿಸಿ ಬಿಸಿ ಮುದ್ದೆ ಮಾಡ್ಕೊಡೋಕ್ಕೆ ಕರೆಕ್ಟಾಗುತ್ತೆ ಅಂದ್ಬಿಟ್ಟು ಇವಾಗ ಫಟ ಫಟ ಅಂತ ಮಾಡ್ತಾಯಿದ್ದೀನಿ.
ಇವಾಗ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಇವಾಗ ಇನ್ನೂ ಮನೆ ಕ್ಲೀನ್ ಏನೂ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕಿತ್ತು. ಅದು ಬೆಡ್ ಸ್ಪ್ರೆಡ್ಡು ಸಹ ಚೇಂಜ್ ಮಾಡಿಕೊಂಡೆ.
ಮತ್ತು ನಾನು ವೀಡಿಯೋನ ಮನೆ ಕೆಲಸ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ರೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದಾಯಿತು. ಇನ್ನೇನು ಶಿವರಾತ್ರಿ ಹಬ್ಬ ಬಂತಲ್ಲ, ಹಾಗಾಗಿ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡಬೇಕಿತ್ತು. ಇವತ್ತು ಬ್ರೆಡ್ ಸ್ಪ್ರೆಡ್ ಚೇಂಜ್ ಮಾಡಿ ಇಟ್ಕೊಂಡಿದ್ದೆ, ಬ್ರೆಡ್ ಸ್ಪ್ರೆಡ್ ಚೇಂಜ್ ಮಾಡಿದ್ದಾಯಿತು. ಹಾಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮದು ವಾರ, ಹಾಗಾಗಿ ಮನೆ ಕಸ ಗುಡಿಸಿ ನೆಲ ಒರೆಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಬೆಳಗ್ಗೆನೇ ಇವತ್ತು ಮುದ್ದೆ ಅನ್ನ ಸಾಂಬಾರು ಮಾಡಿದ್ದೀನಿ. ಮುದ್ದೆ ಇನ್ನೂ ಮಾಡಿಲ್ಲ, ಅನ್ನ ಸಾಂಬಾರು ಮಾಡಿದ್ದೀನಿ. ನಮ್ಮ ಮಾವ ಬರ್ತಿದ್ದಾರೆ ಇವತ್ತು ಊರಿಂದ, ಹಾಗಾಗಿ ಇವಾಗ ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ. ಇನ್ನು ಇವಾಗ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ನಮ್ಮ ಮಾವನ್ನ ಕರ್ಕೊಂಬರಕ್ಕೆ ಬಸ್ ಸ್ಟಾಪ್ಗೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಇವಾಗ ಮುದ್ದೆಗಿಡ್ತು ಅಂದರೆ ಬಿಸಿ ಬಿಸಿ ಬಂದಿದ ತಕ್ಷಣವೇ ಊಟ ಕೊಡೋಕೆ ಸರಿ ಹೋಗುತ್ತೆ. ಇವಾಗ ಟೈಮ್ ಬಂದು 11 ಗಂಟೆ. ಅವ್ರು ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿರೋದು ಡೌಟು, ಹಾಗಾಗಿ ನಮ್ಮ ಮಾವಂಗೆ ಮುದ್ದೆ ಇತ್ತು ಅಂದರೆ ಆಯಿತು. ಅವ್ರಿಗೆ ನಾಷ್ಟನೇ ಬೇಕು ಅನ್ನೋದೇನೂ ಇಲ್ಲ, ತಿಂಡಿ ಏನೋ ಬೇಕು ಅಂತ. ಹಾಗಾಗಿ ಇವಾಗ ಮುದ್ದೆನೇ ಮಾಡ್ತಾಯಿದ್ದೀನಿ.
ಇವಾಗ ಮುದ್ದೆಗೆ ಇಟ್ಟಿದ್ದೀನಿ ಒಂದು ಸೈಡು. ಇವಾಗ ಬೋಂಡಕ್ಕೂ ಸಹ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಕಲಿಸ್ಬಿಟ್ಟು ಎಣ್ಣೆಗೆ ಹಾಕಬೇಕು ಅಷ್ಟೇ. ಇವಾಗ ಇನ್ನು ನಾನು ಸಹ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಇವಾಗ ಒಟ್ಟಿಗೆ ನಮ್ಮ ಮಾವ ಬಂದಿದ ತಕ್ಷಣ ಅವ್ರಿಗೆ ಊಟ ಕೊಟ್ಬಿಟ್ಟು ಹಾಗೆ ಮಾಡ್ತೀನಿ. ಸಂಡೇ ಹೊತ್ತು ನಾನು ಯೂಶ್ವಲಿ ಲೇಟೇ ತಿನ್ನೋದು. ಡೈಲಿ ಒಂದು 11 ಗಂಟೆಗೆಲ್ಲ ತಿನ್ಕೊತೀನಿ. ಇವತ್ತು ಸ್ವಲ್ಪ ಲೇಟ್, ಸಂಡೇ ಅಲ್ವಾ, ಹಾಗಾಗಿ ಲೇಟೇ ಎದ್ದೇಳೋದು ಲೇಟು, ತಿಂಡಿ ಮಾಡೋದು ಲೇಟು. ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಮುದ್ದೆಗೆ ಅಂದ್ಬಿಟ್ಟು ಹೆಸ್ರಿಗಿಟ್ಟಿದ್ದೀನಿ. ಈ ಸೈಡು ಸಾಂಬಾರು ಮಾಡಿದ್ನಲ್ಲ, ಕುಕ್ಕರಲ್ಲಿ ಮಾಡಿರೋದ್ರಿಂದ ಬೆಂದಿದೆ, ಅಂದರೆ ಒಂಥರ ಹಸಿ ಸ್ಮೆಲ್ ಬರುತ್ತೆ ಕುಕ್ಕರಲ್ಲಿ ಬೇಯಿಸಿ ಮಾಡಿರೋದ್ರಿಂದ. ಅದಕ್ಕೆ ಈ ರೀತಿ ಕುಕ್ಕರ್ ಪ್ರೆಷರ್ ಎಲ್ಲ ಹೋದ್ಮೇಲೆ ಈ ರೀತಿ ಲಿಡ್ ತೆಗ್ದ್ಬಿಟ್ಟು ಒಂದೆರಡು ಕುದಿ ಕುದಿಸ್ಕೊಂತು ಅಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇವಾಗ ಸಾಂಬಾರು ಹಾಕು ಹೆಂಗಿದ್ರು ಬೆಂದಿದೆಯಲ್ಲ, ಒಂದು 5 ಮಿನಿಟ್ಸ್ಗೆಲ್ಲ ಅದಾಗ್ಬಿಡುತ್ತೆ. ಆವಾಗ ಆ ಸೈಡಿಗೆ ಬೋಂಡಕ್ಕಿಡೋಕ್ಕೆ ರೆಡಿ, ಅಂದರೆ ಬೋಂಡಕ್ಕೆ ಎಣ್ಣೆ ಕಾಯಕ್ಕಿಡೋಕ್ಕೆ ರೆಡಿ ಆಗುತ್ತೆ. ಇಲ್ಲಿ ಆಲ್ರೆಡಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಸೊಪ್ಪೆಲ್ಲ ಕಟ್ಟಿ, ಸಬ್ಬಕ್ಕಿ ಸೊಪ್ಪಿತ್ತು, ಸಬ್ಬಕ್ಕಿ ಸೊಪ್ಪನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನಿದ್ರು ನೀರು ಹಾಕೊಂಡು ಕಲಿಸ್ಬಿಟ್ಟು ಎಣ್ಣೆಗೆ ಹಾಕೋದಷ್ಟೇ. ಹಾಗೆ ಕಂಟಿನ್ಯೂ ಮಾಡಿ.
ಇವಾಗ ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಿತ್ತು. ಇವಾಗ ಅದನ್ನು ಕೆಳಗೆ ಇಳಿಸ್ಬಿಟ್ಟು ಎಣ್ಣೆನ ಬಿಸಿಯಾಗಿ ಹಾಕಿಟ್ಬಿಟ್ಟು ಬೋಂಡನ ಹಾಕ್ತಿದ್ದೀನಿ. ಈ ಸೈಡು ಮುದ್ದೆನೂ ಸಹ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಮಾವ ಬಂದರು. ಊಟ ಮಾಡಿ ಅಂತ ಹೇಳಿದೆ. ಇಲ್ಲ, ನನಗೆ ಒಂದು ಗ್ಲಾಸ್ ಕಾಫಿ ಕಾಯಿಸ್ಕೊಟ್ಬಿಡು ಸಾಕು, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದ್ರು. ಬೆಳಗ್ಗೆ ಬರುತ್ತಾ ಟಿಫನ್ ಮಾಡ್ಕೊಂಬಂದಿದ್ರಂತೆ, ಅದಕ್ಕೋಸ್ಕರ. ನನ್ನ ಮಾವ ಇವಾಗ ಯಾಕಪ್ಪ ಬಂದಿರೋದು ಅಂದರೆ, ನನ್ನ ಹಸ್ಬೆಂಡ್ಗೆ ಗಿಣ್ಣು ಅಂದರೆ ಇಷ್ಟ. ಎಮ್ಮೆ ಕರು ಹಾಕಿತ್ತಂತೆ, ಅದಕ್ಕೋಸ್ಕರ ಗಿಣ್ಣ ಮಾಡಿ ಕೊಟ್ಟು ಕಳಿಸಿದ್ದಾರೆ ನಮ್ಮತ್ತೆ. ಹಾಗೆ ನನ್ನ ಮಗನಿಗೆ ಅಂತ ಹೇಳಿಬಿಟ್ಟು ಎಳ್ನೀರನ್ನ ತೊಗೊಂಬಂದಿದ್ದಾರೆ. ಅವರೆಕಾಯಿ ಇವಾಗ ಬಿಡ್ತಿತ್ತು ಅಂದ್ಬಿಟ್ಟು ಒನ್ ಟೈಮಿಗೆ ಅವರೆಕಾಯಿ ಸಹ ಕೊಟ್ಟು ಕಳಿಸಿದ್ರು.
ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ ಎಲ್ಲ ಆಯಿತು. ಇವಾಗ ಬೆಳಗ್ಗೆಯಿಂದ ನಾನ್ ವೆಜ್ ಏನು ಮಾಡಿರಲಿಲ್ವಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಚಿಕನ್ ಮಾಡೋಣ ಅಂತ. KFC chicken ಬೇಕಂತೆ ನನ್ನ ಮಗನಿಗೆ, ಹಾಗಾಗಿ ಮನೇಲೇ KFC chicken ಮಾಡೋಣ ಅಂತ ಇವಾಗ ರೆಡಿ ಮಾಡ್ತಿದ್ದೀನಿ. ಇವಾಗ ಹಸ್ಬೆಂಡು ಚಿಕನ್ ತಂದು ಕೊಟ್ಟರು, ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಭಾನುವಾರ ನಾನ್ ವೆಜ್ ಇಲ್ದಲೆ ನನಗಂತೂ ದಿನವೇ ಇರಲ್ಲ. ನನಗೇನಾದರೂ ಭಾನುವಾರದ ಹೊತ್ತು ನನಗೆ ವೆಜ್ ತಿನ್ನಬೇಕು ಅಂದರೆ ನಂಗೆ ನಿಜವಾಗ್ಲೂ ಇಷ್ಟನೇ ಆಗಲ್ಲ. ಬೇಕಾದ್ರೆ ಊಟ ತಿಂಡಿ ನನಗೆ ಬೇಡವೇ ಬೇಡ ಅನಿಸುತ್ತೆ. ಇವತ್ತು ನಾನು ಊಟ ಮಾಡಿರೋದೇ ಎಷ್ಟೊತ್ತಿಗೆ ಗೊತ್ತೇ? 2:30. ನನಗೆ ಸಂಡೇ ಟೈಮ್ ಅಂತೂ ನಾನ್ ವೆಜ್ ಇರಲೇಬೇಕು. ಬೇರೆ ದಿನದಲ್ಲಿ ಏನು ಬೇಕೇ ಬೇಕು ಅನ್ನೋ ಥರ ಏನಿಲ್ಲ. ಸಂಡೇ ಮಾತ್ರ ಬೆಳಿಗ್ಗೆ ಅಂದರೆ ನಾವು ಲೇಟಾಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡೋದ್ರಿಂದ ಒಂದು 11:30 12 ಗಂಟೆಗೆ ತಿಂತೀವಲ್ವ, ಹಾಗಾಗಿ ನಾನು ಫಸ್ಟುದು ನಾನ್ ವೆಜ್ ಚಿಕನ್, ನಾನು ಮಟನ್ ಏನು ತಿನ್ನೋಕೆ ಹೋಗಲ್ಲ, ಚಿಕನ್ಗೆ ಇಷ್ಟ ನನಗೆ. ಬೆಳಗ್ಗೆ ಇವತ್ತು ತಿನ್ನೋಕ್ಕೆ ಮನಸ್ಸಿಲ್ಲ ನನಗೆ, ಹಾಗಾಗಿ ಇವಾಗ ಚಿಕನ್ ಬೇಕು ಅಂತ ಹೇಳ್ತೆ ಸರಿ ಆಯಿತು ಅಂದ್ಬಿಟ್ಟು ತೊಗೊಂಬಂದು ಕೊಟ್ಟರು. ಅದಕ್ಕೆ ಇವಾಗ ಹೇಗಿದ್ರು ಬೆಳಗ್ಗೆ ಮಾಡಿದೆ ಸಾಂಬಾರಿದೆ, ಮೊಳಕೆ ಕಾಳು ಸಾರು, ರೈಸು ಇದೆ, ಹಾಗಾಗಿ ಇವಾಗ ಅಡುಗೆ ಮಾಡೋಷ್ಟೇನಿಲ್ಲ ಏನಿಲ್ಲ. ಇನ್ನು ಸೈಡ್ಸ್ಗೆ ಅಂದ್ಬಿಟ್ಟು KFC chicken ಮಾಡ್ತು ಅಂದರೆ ಆಗುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಇಲ್ಲ, ಇವಾಗ ರೆಡಿ ಮಾಡ್ಕೊತಿದ್ದೀನಿ, ತೋರಿಸ್ತೀನಿ ಬನ್ನಿ. KFC ಚಿಕನ್ದು ರೆಸಿಪಿನೂ ಸಹ ಶೇರ್ ಮಾಡ್ತೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗೋಗಿತ್ತು, ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಮಾಡ್ಕೊತಿದ್ದೀನಿ. ಇಲ್ಲಿ ಚಿಕನ್ನ ಸ್ಕಿನ್ ಔಟ್ ತಂದಿದ್ದರು. ನಾನು ಇಲ್ಲಿ 1.5 kg ಆಗೋಷ್ಟು ಚಿಕನ್ನ ತೊಗೊಂಬಂದಿದ್ರು. ಅದಕ್ಕೆ ನಾನು ಎರಡು ಥರ ಚಿಕನ್ನ ಮಾಡ್ತಿದ್ದೀನಿ. ಫಸ್ಟು KFCದು ಮಾತ್ರನೇ ರೆಸಿಪಿನ ಶೇರ್ ಮಾಡಿರೋದು. ಸ್ಕಿನ್ ಔಟ್ ಥರ ಕೇಳಿದ್ದೆ, ಹಾಗಾಗಿ ಸ್ಕಿನ್ ಔಟ್ ತಂದಿದ್ದಾರೆ. ನಾನಿಲ್ಲಿ 3/4 kg ಆಗೋಷ್ಟು KFC ಚಿಕನ್ನ ಮಾಡ್ತಿರೋದು. ಇಲ್ಲಿ ನಾನು 2 ಸ್ಪೂನ್ ಆಗೋಷ್ಟು, ಒಂದು ಬೌಲ್ಗೆ 2 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್, ಒಂದು ಚಿಕ್ಕ ಜಾಮೂನ್ ಬಟ್ಲು ಬರುತ್ತಲ್ಲ ಅದರಲ್ಲಿ 1 ಕಪ್ ಹಾಲು, 1 ಕಪ್ ಮೊಸರು, ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸ್ಪೂನ್ ಆಗೋಷ್ಟು ವೆನಿಗರ್, 2 ಮೊಟ್ಟೆ. ಇಲ್ಲಿ 3/4 kg ಮಾಡ್ತಿರೋದ್ರಿಂದ 2 ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಅರ್ಧ kg ಮಾಡ್ತಿದ್ದೀರಾ ಅಂದರೆ ಒಂದು ಮೊಟ್ಟೆನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್, ಮತ್ತು 1 ಸ್ಪೂನ್ ಚಿಕ್ಕ ಸ್ಪೂನ್ ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ, 2 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರು ಸ್ವಲ್ಪ ಖಾರವಾಗಿರೋದನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಕೊಡೋಲ್ಲ. ಖಾರವಾಗಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಬೀಟ್ ಮಾಡ್ಕೊತಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಯಾಕಂದರೆ ಕಾರ್ನ್ಫ್ಲೋರ್ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಹೊಂದ್ಕೋಬೇಕು. ಇವಾಗ ನಾನು ಲೆಗ್ ಪೀಸ್ಗೆ ಈ ರೀತಿ ಕಟ್ ಹಾಕ್ಕೊತಿದ್ದೀನಿ ಮಧ್ಯ ಮಧ್ಯದಲ್ಲಿ, ಯಾಕಂದರೆ ಉಪ್ಪು ಹುಳಿ ಖಾರ ಎಲ್ಲ ಹಿಡಿಬೇಕಲ್ಲ, ಹಾಗಾಗಿ ನೀವು ವೆನಿಗರ್ ಬದಲಿಗೆ ನಿಂಬೆಹಣ್ಣನ್ನು ಸಹ ಬಳಸ್ಬೋದು. ಇಲ್ಲಿ ಚಿಕನ್ ಪೀಸಸ್ನ ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ನ ಮಾಡ್ಕೊತಿದ್ದೀನಿ ನೋಡಿ. ಅದು ತೆಳ್ಳಗೆ ಇರಬೇಕು, ನಾವೇನು ಕಲ್ಸ್ಕೊಂಡಿರ್ತೀವ KFC ಮ್ಯಾರಿನೇಷನ್ಗೆ ಅದು ತೆಳ್ಳಗೆ ಇರಬೇಕು, ಕಬಾಬ್ ರೀತಿ ಕಚ್ಕೋಬಾರ್ದು ಚಿಕನ್ ಪೀಸಸ್ಗೆ, ಅದು ತೆಳ್ಳಗೆ ಇರಬೇಕು. ಇವಾಗ ಬಜ್ಜಿ ಮೆಣ್ಸಿನ್ಕಾಯಿ ಬಜ್ಜಿನೆಲ್ಲ ಹೇಗೆ ಡಿಪ್ ಮಾಡ್ತೀವೋ ಆ ರೀತಿಯೇ ಇರಬೇಕು ನೋಡಿ, ಈ ರೀತಿಯೇ ಇರಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮಿನಿಮಮ್ ಅಂದ್ರೂ 24 ಅವರ್ಸ್ ಬಿಡಲೇಬೇಕು. ನಿಮ್ಗೇನಾದರೂ ಬಿಡೋಕ್ಕೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ಬಿಡಿ. ಇವಾಗ ನಾನು 2 ಅವರ್ಸ್ ಫ್ರಿಜ್ಗೆ ಮ್ಯಾರಿನೇಷನ್ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಅದನ್ನು ಮ್ಯಾರಿನೇಷನ್ಗೆ ಇಟ್ಬಿಟ್ಟು ಇವಾಗ ಒಂದು ಪ್ಲೇಟ್ಗೆ ನಾನಿಲ್ಲಿ ಒಂದು 1/4 kg ಆಗೋಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾನೇ ಬೇರೆ, ಬೇಕಿಂಗ್ ಪೌಡರ್ನ ಹಾಕ್ಕೊತಿರೋದು ನಾನಿಲ್ಲಿ. ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗೆನೋ, ಇವೆರಡು ಆಪ್ಷನಲ್ಲು. ಚಿಲ್ಲಿ ಫ್ಲೇಕ್ಸ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಇವಾಗ 1 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕ್ಕೊಂಡು ಡ್ರೈ ಆಗೇ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದೊಂದು 2 ಅವರ್ಸ್ ಮ್ಯಾರಿನೇಷನ್ ಆಗೋಕ್ಕೆ ಬಿಟ್ಟಿದ್ದೆ ನಾನು. ಇದು ನೀವು ಎಷ್ಟು ಮ್ಯಾರಿನೇಷನ್ ಆಗೋಕ್ಕೆ ಬಿಡ್ತೀರೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ, ಸೇಮ್ KFC ಸ್ಟೈಲೇ ಅನಿಸುತ್ತೆ. ನೀವು ಈ ಪೌಡರ್ಗೆ ಬೇಕಂದರೆ ಕಾರ್ನ್ಫ್ಲೇಕ್ಸ್ನು ಸಹ ಹಾಕೋಬೋದು. ಇವಾಗ ನೋಡಿ ನಾನು ಕೋಟಿಂಗ್ನ ಮಾಡ್ಕೊತಿದ್ದೀನಿ. ಇವಾಗ ಮ್ಯಾರಿನೇಷನ್ ಆಗಿತ್ತಲ್ಲ ಚಿಕನ್ನು, ಅದಕ್ಕೆ ಪೌಡರ್ನ ನಾನೇನು ಮೈದಾ ಹಿಟ್ಟಂದು ಮಿಕ್ಸ್ ಮಾಡ್ಕೊಂಡಿದ್ನೋ ಅದಕ್ಕೆ ಸುಮ್ಮನೆ
ಹಿಟ್ಟನ್ನ ಎಲ್ಲ ಕಡೆ ಚಿಕನ್ ಪೀಸ್ಗೆ ಎಲ್ಲ ಕಡೆಯೂ ಹಾಕ್ಕೊತಿದ್ದೀನಿ. ಪ್ರೆಸ್ ಮಾಡ್ತಿಲ್ಲ ನಾನು, ಸುಮ್ಮನೆ ಕವರ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ ರೀತಿ ಕವರ್ ಮಾಡಿಬಿಟ್ಟು ಇವಾಗ ತಣ್ಣಗಿರೋ ನೀರಲ್ಲಿ ಒಂದೇ ಒಂದು ಸೆಕೆಂಡನ್ನ ಬಿಡ್ತೀನಿ. ಒಂದೇ ಒಂದು ಸೆಕೆಂಡನ್ನ ಬಿಟ್ಬಿಟ್ಟು ತಿರ್ಗಾ ಎತ್ಕೊತೀನಿ. ತಿರ್ಗಾ ಮೈದಾ ಹಿಟ್ಟದ್ದು ಮಿಕ್ಸ್ ಏನು ಮಾಡ್ಕೊಂಡಿದ್ನೋ ಅದಕ್ಕೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಮೈದಾ ಹಿಟ್ಟನ್ನು ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಅಪ್ಲೈನ ಮಾಡ್ಕೊತಿದ್ದೀನಿ. ಈ ರೀತಿ ನೀಟಾಗಿ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿ ಮಾಡ್ಕೋಬೇಕು, ಇಲ್ಲಾಂದರೆ KFC style ಬರಲ್ಲ. ನೋಡಿ, ಈ ರೀತಿ ಮಾಡಿಕೊಂಡು ಈ ರೀತಿ ಉಳಿದಿರೋವಂಥ ಮೈದಾ ಹಿಟ್ಟು ಎಕ್ಸ್ಟ್ರಾ ಹಿಟ್ಟು ಏನಿರುತ್ತೋ ಅದನ್ನೆಲ್ಲ ತಕ್ಕೊತಿದ್ದೀನಿ.
ಇಲ್ಲಿ ನಾನು ಯಾವ ರೀತಿ ತೋರಿಸ್ತಿದ್ದೀನೋ ಅದೇ ರೀತಿಲೇ ನೀವು ಮಾಡ್ಕೊತು ಅಂದರೆ ಸೇಮ್ KFC ಸ್ಟೈಲಲ್ಲೇ ಇರುತ್ತೆ, ಸಖತ್ತಾಗಿರುತ್ತೆ. ನೀವು ಕೋಟಿಂಗ್ನು ಅಷ್ಟೇ ಸೇಮ್ ಇಲ್ಲಿ ಮ್ಯಾರಿನೇಷನ್ ಮಾಡಿ ಮೈದಾ ಹಿಟ್ಟಲ್ಲಿ ಈ ಥರ ಡಿಪ್ ಮಾಡಿಬಿಟ್ಟು ತಣ್ಣೀರಿಗೆ ಹಾಕ್ಕೊಂಡು ಎರಡು ಕೋಟಿಂಗ್ ಮಾಡ್ಕೋಬೇಕು. ಇದು ಸ್ವಲ್ಪ ಪೇಷನ್ಸಿಂದ ಮಾಡ್ತು ಅಂದರೆ ಸೇಮ್ KFC ಸ್ಟೈಲಲ್ಲೇ ಬರುತ್ತೆ, ಒಂಚೂರು ಟೇಸ್ಟ್ ಡಿಫರ್ ಆಗಲ್ಲ. ಒಂದು ಸಲ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ನಾರ್ಮಲ್ ಚಿಕನ್ ಕಬಾಬ್ಗಿಂತ KFC ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಮೈಲ್ಡಾಗಿರುತ್ತೆ, ತುಂಬ ಸ್ಪೈಸಿಯಾಗಿರಲ್ಲ. ಹಾಗಾಗಿ KFCನ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ವಾಯ್ಸು ಸ್ವಲ್ಪ ಹಾಳಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಮಾಡಿಕೊಂಡು ಎಣ್ಣೆನ ನಾನು ಬಿಸಿಯಾಗಕ್ಕಿಟ್ಟಿದ್ದೆ. ಇವಾಗ ಒಂದೊಂದನ್ನೇ ಹಾಕ್ಕೊತಿದ್ದೀನಿ. ಒಂದೊಂದನ್ನೇ ಹಾಕ್ಕೊಂಡು ನೀಟಾಗಿ ಇದು ಲೋ ಟು ಹೈ ಫ್ಲೇಮ್ ಮಧ್ಯದಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂತು ಅಂದರೆ ಒಳಗಡೆ ಇರೋ ಚಿಕನ್ ಪೀಸಸ್ಸು ಬೆಂದಿರಲ್ಲ. ಇವಾಗ ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಕಲರೇನು ಡಿಫರ್ ಆಗಲ್ಲ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಸ್ವಲ್ಪ ಯೂಸ್ ಮಾಡಿದ್ದೀನಿ, ಹಾಗಾಗಿ ಕಲರ್ ಈ ರೀತಿ ಬಂದಿದೆ. ಮಧ್ಯಾಹ್ನ ಮಾಡಿದ್ದೆ ರೈಸ್ ಇತ್ತು, ಈ ಸೈಡು ಸಾಂಬಾರು ಸಹ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಈ ಸೈಡು KFCನೂ ಸಹ ಮಾಡ್ತಾಯಿದ್ದೀನಿ. KFC ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗೇ ಬಂದಿತ್ತು ನೋಡಿ. ಸೇಮ್ KFCಲಿ ಯಾವ ರೀತಿ ಸಿಗುತ್ತೋ ನಿಮಗೆ ಚಿಕನ್ನು ಅದೇ ರೀತಿಯೇ ಇದೆ. ಇವಾಗ ಟೇಸ್ಟ್ ಮಾಡ್ತಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ಸಖತ್ತು ಸೇಮ್ KFC ಸ್ಟೈಲೇ ಬಂದಿತ್ತು. KFCಲಿ ಯಾವ ಟೇಸ್ಟ್ ಬರುತ್ತೋ ಅದೇ ಟೇಸ್ಟಲ್ಲೇ ಇತ್ತು. ಇನ್ನೊಂದು ಸ್ವಲ್ಪ ಮ್ಯಾರಿನೇಷನ್ ಹಾಕಕ್ಕೆ ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಇವಾಗ ಹಸ್ಬೆಂಡ್ಗೆ ಮತ್ತು ಮಗಂಗೂ ಕೊಟ್ಟೆ. ಮಗನೂ ಅಷ್ಟೇ ಸಖತ್ತಾಗಿದೆ ಅಮ್ಮ ಅಂತ ಹೇಳ್ದ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಅಮ್ಮ ಇನ್ನೊಂದು ಸಲ ಮಾಡಿಕೊಡು ಅಂತ ಕೇಳ್ದೆ. ಸರಿ ಆಯ್ತಪ್ಪ, ಇನ್ನೊಂದು ಸಲ ಯಾವಾಗಾದರೂ ಮಾಡ್ಕೊಡ್ತೀನಿ ಬಿಡು ಅಂತ ಹೇಳಿದೆ.
ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಿದ್ದೀನಿ. ಊಟ ಏನು ಮಾಡಲೇ ಇಲ್ಲ, ಸುಮ್ಮನೆ ಒಂದು ಮೂರು ಮೂರು ತುತ್ತು, ಅಂದರೆ ಬರೀ ಚಿಕನ್ನೇ ತಿನ್ನಬಾರ್ದಲ್ಲ, ಹಾಗಾಗಿ ಒಂದು ಮೂರು ತುತ್ತು ರೈಸ್ ತಿಂದ್ಬಿಟ್ಟು KFC chicken ತಿಂದ್ವಿ. ಸಖತ್ ಅಂದರೆ ಸಖತ್ತಾಗಿತ್ತು. ಸೇಮ್ KFC chicken ಏನು ತೊಗೊಂಬರ್ತೀವೋ ಹೊರ್ಗಡೆ ಅದೇ ಟೇಸ್ಟೇ ಕೊಟ್ಟಿತ್ತು, ಸಖತ್ತಾಗಿತ್ತು. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ಸಹ ಅಷ್ಟೇ. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ KFC ಎಲ್ಲ.
ಚೆನ್ನಾಗಿತ್ತು ಟೇಸ್ಟು. ಒಂದು ಸಲ ಟ್ರೈ ಮಾಡಿ. ಏನಾದರೂ ರೈಸ್ ಏನಾದರೂ ತಿರ್ಗಾ ಮಾಡಿತ್ತು ಅಂದರೆ ಸ್ವಲ್ಪ ಇತ್ತು, ಆಗುತ್ತೋ ಇಲ್ವೋ ಅಂತ ಡೌಟಲ್ಲಿತ್ತು. ಗೆಣು ಬೇರೆ ಇತ್ತಲ್ಲ, ಅಕಸ್ಮಾತ್ ಸಾಲ್ಟೇಜ್ ಆಯಿತು ಅಂದರೆ ಅದು ಇದು ಮಾಡ್ಕೊಳ್ಳೋಣ ಅಂತ. ಇನ್ನು ರೈಸೇ ಒಂದಿಷ್ಟು ಮಿಕ್ಕಿದೆ. ಮಾಡಿದ್ದೆ, ಅರ್ಧ ಗ್ಲಾಸ್ ಹಾಕಿ ಮಧ್ಯಾಹ್ನ ಮಾಡಿದ್ದೆ. ಮಧ್ಯಾಹ್ನ ರೈಸ್ ತಿನ್ನಲಿಲ್ಲ, ಬರೀ ಮುದ್ದೆ ತಿಂದು ಅಲ್ಲಿಗೆ ಸುಮ್ಮನೆ ಆದ್ವಿ. ರೈಸಲ್ಲಿ ನಾವಿವಾಗ ತಿಂದು ಇನ್ನೂ ಒಂದು ಅರ್ಧ ಅಷ್ಟು ಉಳಿದಿದೆ. ಏನಾದರೂ ರೈಸ್ ಮಾಡಿತ್ತು ಅಂದರೆ ತುಂಬ ಮಿಕ್ಕೋಗಿರೋದು. ರೈಸ್ ಮಾಡ್ದಲ್ಲೇ ಒಳ್ಳೆ ಕೆಲಸ ಮಾಡಿದೆ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.